Hello hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ.
ಹೋಗ್ಲಿ ಬಿಡು, ದೇವ್ರದಲ್ವಾ?
ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಏನಕ್ಕೆ ಅಳೋದು?
ಇವತ್ತಿನ ಬ್ಲಾಗ್ ಅಂದರೆ ಮೂರು ದಿನದ ಬ್ಲಾಗ್ನ ನಾನು ಇವತ್ತು ವೀಡಿಯೋ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನನಗೆ ಫುಲ್ ಒಂದು ವಿಡಿಯೋನ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ತುಂಬ ಬ್ಯುಸಿ ಅಂತ ಏನಿಲ್ಲ, ಏನಕ್ಕೂ ಟೈಮು ಆಗ್ತಾಯಿಲ್ಲ ನನಗೆ ಮಾಡೋಕ್ಕೆ.
ದೇವ್ರು ಅಳ್ತಾರವ್ವ. ಹಾ.
ಯಾರ್ದು ಕಣ್ಣು ಬಿತ್ತೋ ಏನೋ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಗೊತ್ತಿಲ್ಲ. ನನ್ಗೆ ನನಗೆ ಇಂಟ್ರೆಸ್ಟ್ ಕಮ್ಮಿ ಆಗ್ತಾಯಿದೆ, ಏನಕ್ಕೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಮತ್ತು ನನಗೆ ಸಬ್ಸ್ಕ್ರೈಬು ಆಗ್ತಾಯಿಲ್ಲ, ವ್ಯೂಸು ಬರ್ತಿಲ್ಲ. ಮೊದಲೇ ಯೂಟ್ಯೂಬ್ ಮಾಡ್ತಾಳೆ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಿದ್ರು, ಅದು ಅದೇ ಇರಬೇಕು ಅನಿಸುತ್ತೆ ಮೋಸ್ಟ್ಲಿ. ಅದಕ್ಕೇನು ಹೆದ್ರೋದಿಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆದ್ರೂ ಪರವಾಗಿಲ್ಲ, ವಾರಕ್ಕೆ ಎರಡೇ ವಿಡಿಯೋ ಮಾಡೋದಾದರೂ ಪರವಾಗಿಲ್ಲ, ನಾನು ಯೂಟ್ಯೂಬ್ ಚಾನಲ್ನ ಬಿಡೋದಿಲ್ಲ, ಖಂಡಿತ ಹಾಕೇ ಹಾಕ್ತೀನಿ ಯೂಟ್ಯೂಬ್ದಲ್ಲಿ ವೀಡಿಯೋಸ್ನ. ಇದು ಅದು ಏನು ಮೂರು ದಿನದ್ದು ಅಂದರೆ, ನಾನು ಚಿಕ್ಕಮ್ಮ ನೋಡೋಕ್ಕೆ ಹೋಗಿದ್ದು ಒಂದು ದಿನದ್ದು, ಮತ್ತು ಇನ್ನು ಎಂಗೇಜ್ಮೆಂಟ್ ಇತ್ತು, ಮತ್ತು ಅಮ್ಮನ ನೋಡ್ಕೊಬರೋಕ್ಕೆ ಹೋಗಿದ್ದೆ, ಅದೊಂದು ದಿನದ್ದು ಹಾಕಿದ್ದೀನಿ. ಮತ್ತು ನನ್ನ ಸ್ಕೂಲ್ನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಇತ್ತು, ಅದನ್ನು ಹಾಕಿದ್ದೀನಿ ವೀಡಿಯೋನ. ಆ ಮೂರು ದಿನದ ವೀಡಿಯೋನು ಸ್ವಲ್ಪ ಸ್ವಲ್ಪ ಆದ್ರೂ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಕು ವೀಡಿಯೋ ಮಾಡಬೇಕಾದ್ರೆ ಖುಷಿ ಆಗ್ತಾಯಿತ್ತು, ಇಷ್ಟು ಚೆನ್ನಾಗೆಲ್ಲ ವೀಡಿಯೋಸ್ ಬಂದಿದೆಯಾ ಅಂತ. ಈಗ ನನ್ನ ಮೊಬೈಲ್ ಬೇರೆ ತುಂಬ ಚೆನ್ನಾಗಿರೋದ್ರಿಂದ ಕ್ಲಿಯರಿಟಿ ಅಂತೂ ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ನಿಮ್ಮ ಹತ್ರ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ಯಾಕೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಮತ್ತು ವ್ಯೂಸ್ ಆಗ್ತಾಯಿಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೂ ನನಗೆ ಆಲ್ಮೋಸ್ಟ್ ಸಬ್ಸ್ಕ್ರೈಬು ಸೆವೆನ್ ಹಂಡ್ರೆಡ್ ಗಂಟ ಇದೆ, ಆದರೆ ನಾನು ಅಷ್ಟು ನನ್ನ ವೀಡಿಯೋ ವೀಡಿಯೋಸ್ ಬಂದು ರೀಚ್ ಆಗ್ತಾಯಿಲ್ಲ. ಏನಕ್ಕೆ ಅನ್ನೋದು ನನಗೆ ಗೊತ್ತಿಲ್ಲ. ಏನಕ್ಕೆ ಅಟ್ಲೀಸ್ಟ್ ನಾನು ಒಂದು ಹಾಕಿದ್ರೆ ಒಂದು ಫೈವ್ ಹಂಡ್ರೆಡ್ ಆದ್ರು ನೋಡಿದ್ರೆ ಅದು ನನಗೆ ಹ್ಞೂ ನೋಡ್ತಿದ್ದಾರೆ ಅಂತ ಇಂಟ್ರೆಸ್ಟ್ ಇರುತ್ತೆ. ಆದರೆ ಅಷ್ಟು ಆಗ್ತಾಯಿಲ್ಲ ನನಗೆ. ಏನು ಸೆಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗಿದೆಯೋ ಇಲ್ಲ ಯೂಟ್ಯೂಬ್ ಚಾನಲ್ ಅವರೇ ನಂದು ಏನೋ ಈ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೋ ಇಲ್ವೋ, ಏನು ನಾವು ಈ ಥರ ಕಮ್ಮಿ ಮಾಡಿದ್ರೆ ಅವರು ಬಿಟ್ಬಿಡ್ತಾರೋ ಏನೋ, ಟೆಸ್ಟ್ ಮಾಡೋಕ್ಕೆ ಈ ಥರ ಮಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಆದರೆ ವ್ಯೂಸ್ ಅಂತೂ ಖಂಡಿತ ಬರ್ತಾಯಿಲ್ಲ. ಏನು ಬಂದರೆ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಹಂಡ್ರೆಡ್ ಒಳಗಡೆನೇ ಬರ್ತಾಯಿರೋದು ನನಗೆ, ನೂರು ಒಳಗಡೆನೆ. ಸಬ್ಸ್ಕ್ರೈಬ್ ಅಂತೂ ಒಂದೋ ಎರಡೋ ಆಗ್ತಾಯಿದೆ. ಈ ಥರ ಆದಾಗ ನನಗೂ ಇಂಟ್ರೆಸ್ಟ್ ಸ್ವಲ್ಪ ಏನು ಕಮ್ಮಿ ಆಗೇ ಆಗುತ್ತೆ ಯಾರಿಗೇ ಆದ್ರೂ. ಅದಕ್ಕೆ ನಾನು ಸ್ವಲ್ಪ ಈಗ ಅಡುಗೆದು ಎಲ್ಲ ಮಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಕೊಡ್ತಾಯಿಲ್ಲ. ಇನ್ಮೇಲಾದ್ರೂ ಸ್ವಲ್ಪ ಇಂಟ್ರೆಸ್ಟ್ ಕೊಡಬೇಕು ವೀಡಿಯೋ ಮಾಡೋಕ್ಕೆ. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ವೀಡಿಯೋಸ್ ಎಲ್ಲ ನೈನ್ ಹಂಡ್ರೆಡು ತೌಸಂಡು ಈ ಥರ ವ್ಯೂಸ್ ಬರ್ತಾಯಿತ್ತು ನನಗೆ. ಈಗ ಎರಡು ತಿಂಗಳಿಂದ ಹೆಚ್ಚು ಕಡಿಮೆ ನನಗೆ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಾಯಿದೆ. ಏನಕ್ಕೆ ಅನ್ನೋದೇ ನಂಗೆ ಗೊತ್ತಾಗ್ತಾಯಿಲ್ಲ.
ನಿಮ್ಗೇನಾದ್ರು ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ ನಿಮ್ಮಲ್ಲಿ, ಈ ಥರ ಸೆಟ್ಟಿಂಗ್ ಪ್ರಾಬ್ಲಮ್ಮು ಏನು ಅನ್ನೋದು ಏನಾರು ಇದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿ ಮರಿದಲೇ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ಫುಲ್ಲು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವೀಡಿಯೋ ನೋಡಿ. ಬನ್ನಿ ವೀಡಿಯೋನ ಫುಲ್ ವೀಡಿಯೋನ ನೋಡೋಣ.
ಬಾರಂಟಿ ಸಂಗೀತ, ನೀನು ಕುತ್ಕೋ. ಆ ಚಿಕ್ಕಪ್ಪಿಲ್ಲ, ಇನ್ನೊಂಚೂರು ಅನ್ನಿಸ್ತದ ಬಂಗಾರೆ.
ಅವನೇ ಫಸ್ಟ್ ಊಟ ಮಾಡ್ತೀನಿ ಅಂತ ಹೇಳಿರೋದು.
ಹ್ಮ್
ಏ ತಿನ್ನಿ ಎಲ್ಲ.
ಬರ್ತಾನೆ ಕೂರು. ಕೊಡ ಅವನ್ಗೊಂದು ಕೊಡ್ತಾನೆ ಸುಮ್ಮನೆ ಒಂದು. ವಿಡಿಯೋ ನನ್ನ ಬ್ಲಾಗ್ ಮಾಡ್ಬೇಕಲ್ಲ, ಬ್ಲಾಗ್. ಮಮತಕ್ಕ.
ಆ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಅಕ್ಕನ ಮನೆಗೆ ಹೋದೆ. ತುಂಬ ದಿನ ಆಗ್ಬಿಟ್ಟಿತ್ತು ದೊಡ್ಡ ಅಕ್ಕನ ಮನೆಗೆ ಹೋಗಿ. ಅಕ್ಕನ ಮನೆಗೆ ಹೋದೆ. ಅಕ್ಕ ಸ್ವಲ್ಪ ಅಕ್ಕ ಹುಷಾರಾಗಿದ್ದರು. ಅಮ್ಮ ನಮ್ಮ ಮನೆಯಿಂದ ಹೋಗಿದ್ರಲ್ಲ, ಸ್ವಲ್ಪ ಜ್ವರ ಬಂದಿತ್ತಂತೆ, ಅವ್ರನ್ನ ಹಂಗೇನೆ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಅಲ್ಲೇ ನನ್ನ ಅಕ್ಕನ ಮಗಳು ನಮ್ಮ ಚಿನ್ನಿ ಇದ್ದಳು. ಅವ್ರ ತಮ್ಮನ್ನ ರೇಗಿಸ್ಕೊಂಡು ರೇಗಿಸ್ಕೊಂಡು ವೀಡಿಯೋ ಮಾಡ್ತಾ ಇದ್ ಇದ್ಲು. ಅವನಿಗೆ ಈ ವಿಡಿಯೋ ಎಲ್ಲ ಇಷ್ಟ ಇಲ್ಲ. ಸಿಕ್ಕಾಪಟ್ಟೆ ನಾಚ್ಕೋತಾನೆ ಅವನು ಹುಡುಗಿರ್ ಥರ. ವಿಡಿಯೋ ಮಾಡಿಸ್ಕೊಳ್ಳೋದೇ ಇಲ್ಲ. ನಾನು ಮಾಡೋಕ್ಕೆ ಹೋದ್ರೂ ವಿಡಿಯೋ ಮಾಡಿಸ್ಕೊಳ್ಳಲ್ಲ. ಅದಕ್ಕೆ ಅವನ್ನ ರೇಗಿಸ್ತಾ ಇದ್ಲು ಅವಳು. ಸ್ವಲ್ಪ ಎಲ್ಲ ರೇಗಿಸ್ಕೊಂಡು, ಗೊತ್ತಲ್ಲ ಮಕ್ಳುಗಳು ಹೆಂಗೆ, ಅಕ್ಕ ತಮ್ಮ ಎಲ್ಲ ರೇಗಿಸಿ ಆ ಥರ ಎಲ್ಲ ರೇಗಿಸಿ ನಮ್ಮ ಅಕ್ಕ ಬೈತಾ ಇದ್ಲು, ಇನ್ನೇನು ಕೆಲಸ ಇಲ್ಲ ನಿಮಗೆ, ಬರೀ ವೀಡಿಯೋ ಮಾಡೋದೇ ಕೆಲಸ ಅಂತ. ಈ ಥರ ಎಲ್ಲ ವೀಡಿಯೋ ಮಾಡಿದರೆ ಖುಷಿ ಅನಿಸುತ್ತೆ. ಅವರು ದೊಡ್ಡವರಾದಾಗಲೂ ನನ್ನ ಯೂಟ್ಯೂಬಲ್ಲಿ ಹೋಗಿ ಅವರು ನೋಡ್ಬೋದಲ್ವ, ನಾನು ಹೆಂಗಿದ್ದೆ, ನಾನು ಎಷ್ಟು ಚೆನ್ನಾಗಿದ್ದೆ ಅಂತ ಎಲ್ಲ ಅವ್ರವ್ರ ಮಕ್ಕಳಿಗೂ ಅವರು ತೋರಿಸ್ಬೋದು. ನನಗಂತ ವೀಡಿಯೋ ಮಾಡೋಕ್ಕೇನು ಬೇಜಾರಾಗಲ್ಲ, ಖುಷಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಅಲ್ಲಿ ಹೋಗಿ. ಅಲ್ಲೇ ತುಂಬ ಹೊತ್ತು ಇರಲಿಲ್ಲ ನಾನು, ಒಂದು ಅರ್ಧ ಗಂಟೆ ಅಷ್ಟೇ. ಗ್ಯಾಸ್ಟ್ರಿಕ್, ಓವರ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟು ನನಗೂ ಹುಷಾರಿರಲಿಲ್ಲ.
ಎಂಗೇಜ್ಮೆಂಟ್ಗೆ ಹೋಗಲೇಬೇಕಿತ್ತು ಮತ್ತು ನನ್ನ ಮಗನ ನೋಡಬೇಕಾಗಿತ್ತಲ್ಲ, ಬೇಗ ಹೊರಟ್ಬಿಟ್ಟೆ ಅಲ್ಲಿಂದ.
ಮಾಡಿ ಮಾಡಿ ಹಾಯ್ ಮಾಡಿ ಎಲ್ಲ.
ಹಾಯ್, ವಾಯ್ಸೇ ಇಲ್ಲ.
ನಾವು
ಅಮ್ಮ ಇಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ. ವಾಪಸ್ ಹೋಗ್ಬೇಕು ನೀನು, ಓಕೆನಾ? ಅಳ್ಬಾರ್ದು ನೋಡವ್ರೆ, ಯಾರು ಅಳ್ತೆ. ಅಯ್ಯೋ, ಹೇರ್ ಬ್ಯಾಂಡ್ ಹಾಕ್ಬೇಕಿತ್ತು. ಅದೆಲ್ಲ ಹೇರ್ ಬ್ಯಾಂಡ್ ಬರುತ್ತಲ್ಲ, ಅದು ಹಾಕಿದ್ರೆ.
ಹುಡುಗಿರು ಯಾರ ತಲೆಲ್ಲಾರ ಇದ್ರೆ ನೋಡಿ, ಎಲ್ಲಾರು ಆಗದೆ ಇರೋರು ನೋಡಿ.
ಸ್ವಲ್ಪ ಟೈಟ್ ಆಗ್ಬೇಕು.
ಅವರಿಬ್ರು ಏನೋ ಪಾಪ ಕಿತ್ಕೊಬಿಟ್ಟಾರ ನೋಡಿ ಅಪ್ಪ. ಏನು ಕಿತ್ತೋಯ್ತು ಇಂಪನಂದು? ಇಂಪನ, what is that?
ಹೇ, ತುಣಿಬಾರ್ದು.
ಹ್ಞೂ ಹ್ಞೂ ಅವನು ಅಲ್ಲೇ ಅಳ್ತಾವನಲ್ಲ.